ಅನ್ಕೊಂಡೆ. ಹ್ಮ್. ಆ ಟೈಮು ಬರಲಿಲ್ಲ. ನೀವು ನನ್ನ ಹತ್ರ ಬಂದು ಗೊಳೋ ಅಂತ ಹತ್ಕೊಂಡು ಒಂದು ಲೀಟ್ರ್ ಕಣ್ಣೀರು ಸುರಿಸಿ, ಈ ಜಗತ್ನಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರನ್ನೂ ಮದುವೆ ಆಗಲ್ಲ ಅನ್ನೋ ಟೈಮ್ ಬರುತ್ತೆ ಅನ್ಕೊಂಡೆ. ಆ ಟೈಮು ಬರಲಿಲ್ಲ. ಬಿಟ್ಕೊಟ್ಬಿಟ್ಟೆ ಕಣ್ರಿ, ನಿಮ್ಮನ್ನು ಬಿಟ್ಕೊಟ್ಬಿಟ್ಟೆ. ನಿಮ್ಮನ್ನು ರೇಗಿಸಿ ಲೋಫರ್ ಅಂತ ಅನಿಸ್ಕೊಳ್ಳೋದ್ಕಿಂತ ಕಡೆವರೆಗೂ ನಿಮ್ಮ ದೃಷ್ಟಿಲಿ ನಾನೊಬ್ಬ ಡೀಸೆಂಟ್ ಬಾಯ್ ಅಂತ ಅನಿಸ್ಕೊಬಿಟ್ರೆ ಸಾಕು ಅನಿಸ್ಬಿಟ್ಟಿದೆ ಕಣ್ರಿ. ರೀ ನಂದಿನಿ, ಪ್ರೀತಿ ವಿಷಯದಲ್ಲಿ ನನ್ನ ಕಣ್ಣು ಓಪನ್ ಮಾಡಿದ ದೇವತೆ ಕಣ್ರಿ ನೀವು, ಪ್ರೇಮ ದೇವತೆ. ಈ ಕಣ್ಣು ಕ್ಲೋಸ್ ಆಗಿ ಮಣ್ಣು ಸೇರೋ ತನಕ ನಿಮ್ಮನ್ನು ಯಾವತ್ತೂ ಮರೆಯಲ್ಲ ಕಣ್ರಿ. ಒಂದಲ್ಲ ಒಂದಿನ ನಾನು ಸತ್ತೋಗ್ತೀನಿ, ಆದ್ರೆ ಸತ್ತ ಮೇಲೂ ಸಹ ನಿಮ್ಮನ್ನ ನೆನ್ಪಿಟ್ಕೋತೀನಿ ಕಣ್ರಿ.
ಮೈ ಗಾಡ್, ನಾನು ಒಂದ್ ಮಾತು ಹೇಳ ಈ ಡೈಲಾಗ್.
ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಇಷ್ಟೆಲ್ಲ ಗಾಯ ಆಗಿ ಯಾಯತ್ತೆ ಅಂತ ತಿರುಗಿ ಡಾಕ್ಟರ್ ಹತ್ರ ಹೋದ್ರೆ ಡಾಕ್ಟರ್ ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ನಾನು ದಿಲ್, ಹೃದಯ, ಹಾರ್ಟ್ ಅಂತಾರಲ್ಲ, ಅದು ಕೈ ಹಾಕಿ ಪರ ಪರ ಅಂತ ಕೆರ್ಕೊಬಿಟ್ಟಿದ್ದೀನಿ. Thank you so much. I love you sir. ಒಂದು ಡ್ಯಾನ್ಸ್ ಆಡ್ಬೋದಾ ನಿಮ್ಮ ಜೊತೆ?
ಮೇಡಮ್ ಮೇಡಮ್ ಮೇಡಮ್, ಬೆಂಗಳೂರಿನ ಸಂಬಳ ಕೊಟ್ಬಿಟ್ಟು ನಾನು ಇಲ್ಲಿ ಕರ್ಸಿದ್ರೆ ಆಕ್ಟಿಂಗ್ ಮಾಡಿ ಪ್ರಶ್ನೆ ಕೇಳಕ್ಕೆ. ಇವರೇ ಡೈಲಾಗ್ ಹೇಳ್ತಾರೆ, ಇವರೇ ಡ್ಯಾನ್ಸ್ ಕೇಳ್ತಾರೆ, ಇವರೇ ಎಲ್ಲ ಹೇಳ್ತಾರೆ ಮೇಡಮ್.
ನನಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಚಿಕ್ಕ
ಹಾ, ನನ್ನ ನೋಡಿ ಇಲ್ಲಿ ಒಂದ್ ನಿಮಿಷ, ನನ್ನ ನೋಡಿ. ಏನು, ಯಾಕೆ ಯಾಕೆ ಹೇಳ್ತೀನಿ? ಹಾ, ನಿಮ್ಮ ಹೆಸರೇನು?
ತುಂಬಾ ಸಿಂಧು ಅಂತ.
ನಿಮ್ಮ ಹೆಸರೇನು? ಸಿದ್ದು. ಒಂದ್ ವಿಷಯ ಹೇಳ ಸರ್, ಇದುವರೆಗೂ ನಿಮ್ಮ ಡೈಲಾಗ್ಸ್ ಎಲ್ಲರೂ ಹೇಳಿದಾರೆ, ಜಾಸ್ತಿ ಹುಡುಗರು ಹೇಳೋದನ್ನ ನಾನು ನೋಡಿದೀನಿ. ಒಂದು ಹುಡುಗಿ ಇಷ್ಟು ಕದರಾಗಿ ಹೇಳಿರೋದು ನಾನು ಫಸ್ಟ್ ಟೈಮ್ ಇಲ್ಲ ನೋಡಿರೋದು ಸರ್ ಮೈಸೂರಲ್ಲಿ.
Thank you.
ಸಿದ್ದೂರಿಗೆ ಬರ್ಲಿ ಚಪ್ಪಾಳೆ.